ಎಲ್ರಿಗೂ ನಮಸ್ಕಾರ ಥ್ಯಾಂಕ್ಸ್ ಹೇಳಿರೋ ನಾನು ತಗಣಲ್ಲ ಯಾಕೆಂದ್ರೆ ಗೈಡ್ ಮಾಡಿದ್ರೆ ಅದಕ್ಕೆ ಅವ್ರನ್ನ ಅಣ್ಣ ಅಂತ ಕರಿತೀನಿ ಹಂಗಾಗಿ ಇದು ಸಪೋರ್ಟ್ ಅಂತ ಥ್ಯಾಂಕ್ಸ್ ಬೇಡ ಸಪೋರ್ಟ್ ಅಂತ ಅಲ್ಲ ಒಬ್ಬ ತಮ್ಮನಾಗ ಏನ್ ಮಾಡುವ ಕರ್ತವ್ಯ ಮಾಡ್ತಾ ಇದೀನಿ ಆದ್ರೆ ಒಂದು ಅದನ್ನೇ ಹೇಳಿದ್ ನಾನು ಆ ಇವತ್ತು ಈ ಈ ಟೈಮ್ ಅಲ್ಲಿ ಮಾತಾಡೋಕೆ ತುಂಬಾ ಹೆಮ್ಮೆ ಆಗುತ್ತೆ ಮತ್ತೆ ತುಂಬಾ ಖುಷಿ ಆಗುತ್ತೆ ಅದಕ್ಕೆ ಕಾರಣ ಬಂದ್ಬಿಟ್ಟು ಚಿಕ್ಕಣ್ಣ ಸರು ಯಾಕೆಂದ್ರೆ ಅವ್ರದ್ದು ಕಿರಾತಕ್ ಆಗಿರ್ಬೋದು ಅಧ್ಯಕ್ಷ ಆಗಿರ್ಬೋದು ರಾಜವಲಿ ಆಗಿರ್ಬೋದು ಆ ಸಿನಿಮಾಗಳು ಬಂದಾಗ ಅದನ್ನ ನೋಡ್ಕೊಂತ ನಾವು ಇನ್ನೂ ನಾಟಕ ಮಾಡ್ತಿದ್ವಿ ಅವಾಗ ಅನ್ಸೋದು ಇವ್ರು ಗುರು ಇವರು ನಮ್ಮ ಫ್ರೆಂಡ್ ತರನೇ ಆಡ್ತಾರೆ ನಮ್ಮ ಮನೆ ಮಗನ ತರನೇ ಆಡ್ತಾರೆ ಅಂತ ಅವಾಗ ಅಂದ್ಕೊಂಡಿದ್ವಿ ಇವಾಗ ಚಿಕ್ಕಣ್ಣಸರು ಅದೇನ ಅಂತಾರಲ್ಲ ಗಾರೆಯಿಂದ ತಾರೆ ಆದವ್ರು ಅವ್ರೀಗ ಈಗ ತಾರೆ ನಾಯಕ ನಟನಾಗಿ ಉಪಾಧ್ಯಕ್ಷ ಮುಖಾಂತರ ಈಗ ಇಪ್ಪತ್ತಾರನೇ ತಾರೀಕು ಅದ್ದೂರಿಯಾಗಿ ನಿಮ್ ಮುಂದೆ ಬರ್ತಾ ಇದ್ದಾರೆ ಖುಷಿಯಾಗುತ್ತೆ ಯಾಕೆ ಅಂತಂದರೆ ಅವರು ಮೂಲ ಹುಡ್ಕೋತಾ ಹೋದ್ರೆ ಕೃಷಿ ಫ್ಯಾಮಿಲಿ ಗಾರೆ ಮಾಡ್ಕೊತಿದ್ದವ್ರು ಆಯಿತಾ ಅಷ್ಟು ಈಜಿ ಅಲ್ಲ ಬಂದು ಒಬ್ಬ ನಾಯಕ ನಟನಾಗಿರೋದು ಆ ನಾಯಕ ನಟ ಆಗಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಪರ್ಸ್ನಲಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಕೆಲವೊಂದಷ್ಟೇ ನಮಗೆ ಗೊತ್ತಿರುತ್ತೆ ತುಂಬ ಕಷ್ಟಪಟ್ಟಿದ್ದಾರೆ ತುಂಬ ಸ್ಟ್ರಗಲ್ ಮಾಡಿದರೆ ಮೂರು ವರ್ಷ ಆಯಿತು ಉಪಾಧ್ಯಕ್ಷ ಗಂತೂ ಹೆಗಲ ಮೇಲೆ ಹಾಕೊಂಡು ಎಲ್ಲ ಕಡೆ ಓಡಾಡ್ತಾರೆ ಅದು ನಿಮಗೂ ಗೊತ್ತು ಅಣ್ಣ ಆಲ್ ದಿ ಬೆಸ್ಟ್ ಖಂಡಿತವಾಗಲೂ ಉಪಾಧ್ಯಕ್ಷ ಅಂತ ಉಮಾಪತಿ ಸರ್ ಟೈಟ್ಲು ಫಿಕ್ಸ್ ಮಾಡಿದಾಗಲೇ ಸಿನಿಮಾ ಗೆದ್ದಿದೆ ಯಾಕೆ ಅಂತಂದರೆ ಆ ಕ್ಯಾರೆಕ್ಟ್ರು ಅಧ್ಯಕ್ಷದಲ್ಲಿ ಗೆದ್ದಿರೋದಕ್ಕೆ ಈಗಾದರೂ ಮುಂದುವರಿದ ಭಾಗ ಆಗಿರೋದ್ರಿಂದ ಈ ಸಿನಿಮಾ ಯಾವಾಗ ಮಾಡ್ತೀನಿ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ರು ಅವತ್ತೇ ಈ ಸಿನಿಮಾ ಗೆದ್ದಿದೆ ಹಾಗೆ ಅದ್ದೂರಿಯಾದ ಒಂದು ಪ್ರೊಡಕ್ಷನ್ ಉಮಾಪತಿ ಸರ್ದು ಅವ್ರು ಯಾರೇ ಸಿನಿಮಾ ಮಾಡ್ರು ಡಿ ಎನ್ ಸಿನಿಮಾ ಇಂದ ಆಗಿರ್ಬೋದು ಉಮಾಪತಿ ಫಿಲ್ಮ್ಸ್ ಇಂದ ಆಗಿರ್ಬೋದು ನಮಗೆ ಕರೆದು ನಮ್ಮಂತ ಕಲಾವಿದ್ರಿಗೆ ಸಪೋರ್ಟ್ ಮಾಡ್ತಾರೆ ಥ್ಯಾಂಕ್ ಯು ಸರ್ ಇದೇ ತರ ಎಲ್ಲ ಹೊಸ ಕಲಾವಿದರಿಗೆ ನಿಮ್ಗೆ ಸಪೋರ್ಟ್ ಇರಲಿ ಹಾಗೆ ಅನಿಲ್ ಸರ್ ನಿರ್ದೇಶನದಲ್ಲಿ ನನ್ನ ಮೊದಲನೇ ಸಿನಿಮಾ ಖುಷಿ ಆಗೋದೇನಂತಂದ್ರೆ ಒಳ್ಳೆ ರೈಟ್ರು ನಮ್ಮ ಅನಿಲ್ ಸರ್ ಆ ಪಂಚ್ಗಳು ಮತ್ತೆ ಕಾಮಿಡಿನ ಎಷ್ಟು ಚೆನ್ನಾಗಿ ಆ ಸೀನ್ಗಳಿಗೆ ಮಿಂಗಲ್ ಮಾಡ್ತಾರೆ ಮತ್ತೆ ಕಲಾವಿದ್ರಿಂದ ಅದನ್ನು ಹೆಂಗ್ ತಗಸ್ಬೇಕು ಮತ್ತು ನಮ್ಮ ಬಾಡಿ ಲ್ಯಾಂಗ್ವೇಜ್ ಸೂಟ್ ಆಗಂಗೆ ಅದನ್ನ ಹೆಂಗೆ ಅದನ್ನ ಮೋಲ್ಡ್ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ರು ಥ್ಯಾಂಕ್ ಯು ಸರ್ ಹಾಗೆ ಮಲಾಯಕ ಮೇಡಮ್ಮು ಇವ್ರು ನೋಡಿದಾಗೆಲ್ಲ ನಮಗೆ ಅನ್ಸೋದು ಏನಂತಂದ್ರೆ ಇಲ್ಲೊಂದು ಲೈನ್ ಬರುತ್ತೆ ಏನಂದ್ರೆ ಮಂಡ್ಯ ಮುದ್ದೆ ದಾವಣಗೆರೆ ಬೆಣ್ಣೆ ಎರಡನ್ನೂ ಮುದ್ದೆ ಬೆಣ್ಣೆ ಟೇಸ್ಟ್ ತಿಂದರಿಗೆ ಮಾತ್ರ ಗೊತ್ತಿರುತ್ತೆ ಹಂಗೆ ಸ್ಕ್ರೀನಲ್ಲಿ ಇವ್ರ ಅಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ ಸಾಂಗ್ಸ್ ಆಗಿರ್ಬೋದು ಇನ್ನೊಂದು ಹೈಲೈಟ್ ನೋಡೋದು ಮಾರ್ತವ್ರ ಅಣ್ಣ ಈ ಸಿನಿಮಾದ ಇನ್ನೊಂದು ಹೈಲೈಟು ಚಿಕ್ಕಣ್ಣ ಸರ್ ಡ್ಯಾನ್ಸು ಯಾಕೆಂತಂದ್ರೆ ಈಗ ಆಲ್ರೆಡಿ ನೋಡಿದಿರ ನೀವು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಆ್ಯಕ್ಚುಲಿ ಅವ್ರಿಗೆ ಡ್ಯಾನ್ಸ್ ಮಾಡಕ್ಕೆ ಬರೋಲ್ಲ ಆದರೆ ಅಷ್ಟು ಎಫರ್ಟ್ ಹಾಕಿ ಡ್ಯಾನ್ಸ್ ಮಾಡಿದ್ದಾರೆ ಅದಕ್ಕೆ ಮೇಡಮ್ದು ಸಪೋರ್ಟ್ ಇದೆ ಆಮೇಲೆ ದರ್ಶಿನಿ ಅಂತ ಕೊರಿಯೋಗ್ರಾಫರು ಅವ್ರದ್ದು ತುಂಬ ಸಪೋರ್ಟ್ ಇದೆ ಇಪ್ಪತ್ತಾರಕ್ಕೆ ನಿಮ್ಮ ಮುಂದೆ ಬರ್ತಿದ್ದೀವಿ ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ನಮಗೆ ಗೊತ್ತು ಆದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಇರಲಿ ಯಾಕೆಂದ್ರೆ ನಿಮ್ಮ ಮನೆ ಮಗನೆ ಅಂತ ಹೇಳ್ಬೋದು ಮಣ್ಣಿನ ಸೊಗಡನ್ನ ಸಾರಕ್ಕೆ ಬರ್ತೀರಿ ಚಿಕ್ಕಣ್ಣ ಸರ್ ಮರಿಬೇಡಿ ಇಪ್ಪತ್ತಾರನೇ ತಾರೀಕು ಗಣರಾಜ ದಿನ ನಮ್ಮ ಉಪಾಧ್ಯಕ್ಷರಾಗಿ ಚಿಕ್ಕಣ್ಣ ಸರ್ ಬರ್ತೀರ ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ ಉಪಾಧ್ಯಕ್ಷ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ ಆಮೇಲೆ ಸಾರಿ ನಂದು ಹೇಳೋದ್ ಮರ್ತೋಗ್ಬಿಟ್ಟೆ ಸದಾಸಿನಾಗಿ ಅಣ್ಣನ್ ಜೊತೆ ಬರ್ತಾ ಇದ್ದೀನಿ ಥ್ಯಾಂಕ್ ಯು